ಹೇಗೆ ಹೊರಿ?
ಹೋರಿ.
ಓ,
ಹಾಂ, ಹೋರಿ.
ಬಣ್ಣ ಅಲ್ವಾ?
ಬಣ್ಣ ಬ್ಲ್ಯಾಕ್.
ಬ್ಲ್ಯಾಕ್ ಅಲ್ವಾ? ಅಂದರೆ ಕ್ರಾಸ್ ಅಂತ ಕಾಣುತ್ತಿದೆ ಅಲ್ವಾ?
ಹಾಂ, ಕ್ರಾಸ್.
ಅಲ್ವಾ? ಇದು hallikar ತಳಿನೇ ಅಲ್ವಾ?
ಹ್ಞೂ, hallikar ತಳಿನೇ ಇದು, ಕ್ರಾಸ್.
ಕ್ರಾಸ್ ತಳಿ. ಎಷ್ಟು ಹೇಳಿದ? 55?
ಹಾಂ, 50.
50?
55 ವ್ಯಾಪಾರ.
55 ವ್ಯಾಪಾರ. ಕೊಡೋದು
ಕೊಡೋದು ಪಾಲ್ಟಿ ಬಂದರೆ ಡಿಫ್ರೆಂಟ್,
ಪಾರ್ಟಿ ಮೇಲೆ. ಹಾಂ ಹಾಂ
ಪಾಲ್ಟಿ ಮೇಲೆ ಡಿಫ್ರೆಂಟ್.
ಅಲ್ವಾ? ನಿಮ್ಮ ವ್ಯಾಪಾರ 55.
ಹಾಂ, ನಮ್ಮ ವ್ಯಾಪಾರ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಏನು ಸ್ವಾಮಿ?
ಬೆಲೆ ಬೆಲೆ ಎರಡಕ್ಕೆ?
ಬೆಲೆನಾ 28.5 ಹೇಳ್ತಾ ಇದ್ದೀನಿ.
ಹಾಂ, 28ನಾ?
ಹಾಂ, ಹೊಸ ಕರುಗಳು, ಹಸಿನ ಕರುಗಳು.
ಹಸುಗಳ? ಹ್ಞೂ. ಹಾಂ, ಹಸಿನ ಕರುಗಳು.
ಹಾಂ ಹಾಂ ಹಾಂ, ಹೆಣ್ಗಾರ ಹೆಣ್ಗಾರ ಹೆಣ್ಗಾರ.
ಕರುಗಳು ಅನ್ಕೊಳಣ. ಹಾಂ, ಗಂಡು ಕರಾನ ಹೆಣ್ಕರಾನ? ಹೆಣ್ಗರ. 28.5ನಾ?
28.5.
ಹೆಣ್ಗರ.
ಹಾಂ
ಏನು ಸಂತೆ ಜೋರಾಗಿ ಸೇರಿದೆ.
ಹಾಂ ಹಾಂ.
ಹ್ಞೂ. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಹಣ ಅವರು 22 ಕೇಳಿದ್ರು, 22ವರೆಗೆ.
ಹಾಂ, ನೀವು 26 ಕಡೆನಾ?
ನಾನು 26 ಕಮ್ಮಿ ಇಲ್ಲ. ಹಾಂ,
ಏನು ಹೆಚ್ಚಪ್ಪ ಏನಿದು? ಹಸುನಾ? ಹಾಂ, ಹಸುನಾ?
ಹಸುನಾ? ಹ್ಞೂ, ಹಸುನೆಯ.
ಹ್ಞೂ ಹ್ಞೂ. ಅಲ್ಲ, ಹೆಚ್ಚಪ್ಪ ಏನು ಅಂತ ಹೌದು?
ಹೆಚ್ಚಪ್ಪಲ್ಲ, ಜರ್ಸಿ ಜರ್ಸಿ.
ಹೆಚ್ಚಪ್ಪ ಅಲ್ಲ, ಜರ್ಸಿ. ಹಾಂ ಹಾಂ.
I
ಬಣ್ಣ ಚೆನ್ನಾಗಿದೆ ನೋಡಿ ಅಲ್ವಾ? ಇವೆರಡು ಸೇರಿನಾ ತಾಯಿ ಮಗಳು?
ಹಾಂ, ತಾಯಿ ಬಾ.
ಸರಿ, 26.5. ಹಾಂ.
ಗಾಯಂಗ.
ಎರಡೂವರೆ ಕಾರಣ.
ಏನು ಬೆಲೆ ಕಟ್ಟಿದ್ದೀರಾ? ಕೋಣ ಅಲ್ವ ಇದು?
ಹಾಂ, ಇದು 5,000 ಹೇಳ್ತಾ ಇದ್ದೀನಿ.
ಏನು ಬೆಲೆ ಕಟ್ಟಿದ್ದೀರಾ? ಹಾಂ, 5,000.
5.
ಏನು ಸಂತೆ ಜೋರಾಗಿ ಸೇರಿದೆ ಅಲ್ವಾ?
ಹಾಂ.
ಏನು ತೊಗೊಂಬಂದಿಲ್ವಾ ದನಗಳು? ಯಾಕೆ ತಂದಿಲ್ವಾ?
ಇವತ್ತು ತಂದಿಲ್ಲ, ಇವತ್ತು ರೆಸ್ಟು.
ಆಯ್ತು ಆಯ್ತು ಆಯ್ತು. ಯಜಮಾನ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ಅದು ಹಸು ನಾವು 48 ಹೇಳ್ತಿದ್ವಿ. ಹಾಲು ಹಸು 3 ತಿಂಗಳು ಗಬ್ಬ ಐತೆ, ಹಾಲು ಫಲ 48.
ಹಾಲಸನ? ಹೌದಾ? 48? ಇದು?
ಅದು ಒಂದು 15 ಲೀಟ್ರ್ ಹಾಲು ಐತೆ, ಅದು 55 ಹೇಳ್ತಾ ಇದ್ವಿ.
ಹಾಂ, 55.
ಕರು ಹಾಕಿ 3 ತಿಂಗಳಾಗಿದೆ.
ಹೌದಾ? ಇದು ತುಂಬು ಎಷ್ಟು?
ಅದು ತುಂಬು ಅದು 55 ಹೇಳ್ತಾ ಇದ್ವಿ.
50. ಎಲ್ಲ ಹಸುಗಳೇ ಅಲ್ವಾ?
ಹಾಂ, ಅದಿನ್ನೂ 57 ಕರು ಹಾಕ್ತದೆ.
ಹಾಂ, ಹೌದಲ್ಲ? ಹಾಂ ಹಾಂ ಹಾಂ.
ಇದು 4 ಕಲ್ಲು, ಫಸ್ಟ್ ಲ್ಯಾಕ್ಟಿವೇಶನ್ ಇದು.
ಇದು ನಾಲ್ಕಲ್ಲ. ಹೌದಾ? ಹಾಂ ಹಾಂ. ಎಷ್ಟು ಇದು? ಇದೆಷ್ಟು ಬೆಲೆ?
ಇದು 80,000 ಹೇಳ್ತೀನಿ.
80. ಹಾಂ,
ಅದು ಸಾಕ ಕರು, ಅದು ನಮ್ಮದೇನೆ.
ಅದು ನಿಮ್ದೇನಾ?
ಹಾಂ, ಎಲ್ಲ ಹಾಕಿಲ್ಲ ಇನ್ನ.
ಹಾಂ, ಇನ್ನೂ ಹಾಲು ಹಾಕಿಲ್ವಾ? ಹೌದಲ್ಲ.
ನೀವು ಯಾವ ಇದ್ರವರು?
ನಮ್ಮದೊಂದು indian hallikar ಅಂತ ಚಾನಲ್ ಇದೆ, ಯೂಟ್ಯೂಬಲ್ಲಿದೆ.
ಸರಿ ಸರಿ.
ಎಲ್ಲ ಹಸುಗಳಲ್ವಾ?
ಹಾಂ, ಎಲ್ಲ HF.
ಎಲ್ಲ HF ಅಲ್ವಾ? ಹ್ಞೂ,
ಅದು HF, ಇದು ಆಲೋ ಬ್ಲಾಕು, ಇದು ಜರ್ಸಿ, ಇದು HF.
ಹೌದಾ? ಇದು ಹಾಲೋ ಬ್ಲಾಕ್ ಅಲ್ವಾ?
ಅದು ಆಲೋ ಬ್ಲಾಕ್ ಹೋಲಿಸ್ಟೀನ್, 4 ಕಲ್ಲಲ್ಲಿ ಐತೆ.
ಹಾಂ ಹಾಂ, ಹೋಲಿಸ್ತೀನಿ. ಹೌದಲ್ಲ? ಹಾಂ, ಎಷ್ಟನೇ ಸೋಲಿದ್ದು?
ಫಸ್ಟ್ ಲ್ಯಾಕ್ಟಿವೇಶನ್.
ಹೌದಾ? ಹ್ಞೂ ಹ್ಞೂ
ಹಿಂದೆಯಿಂದ ಹಿಡೀರಿ, ತಳ ತಪ್ಪ ಅಂತ.
ಹ್ಞೂ ಹ್ಞೂ. ಅಲ್ಲೆಲ್ಲ ಜಾಸ್ತಿ ಅಟ್ಲಿದೆ ಅಲ್ಲಿ, ಹಂಗಾಗಿ ಅದಕ್ಕೋಸ್ಕರ.
ಏನಂತ ಹಾಕ್ತೀರಾ ಬರ್ತದದು?
indian hallikar, indian hallikar.
ಹಾಂ, Indian hallikar ಅಂತ ಯೂಟ್ಯೂಬಲ್ಲಿ ಚೆಕ್ ಮಾಡ್ಬೇಕು.
ಹಾಂ ಹಾಂ, ಹೌದೌದು, ಬರುತ್ತೆ.
ಯಜಮಾನ್ರೆ, ಏನು ಬೆಲೆ ಕಟ್ಟಿದೆ ಎರಡಕ್ಕೆ?
ಇದಕ್ಕ 46.
ಹಾಂ, ಇದು 46, ಇದು 80,000ನಾ?
ಇದು 80,000.
ಏನು HF ಏನು ಇವು?
HF ಎರಡೂ.
ಎರಡು HF. ಎಷ್ಟನೇ ಸೋಲು?
ಇದಾಲೆ ಮೂರನೇ ಸುಲು, ಇದು ಎರಡನೇ ಸುಲು.
ಹೌದಲ್ವಾ? ಹ್ಞೂ, ಪರವಾಗಿಲ್ಲ. ಹಾಲು ಹಾಲು
ಹಾಲು ಇದು ಇದ್ರಾಗ ಒಂದು 5 ವಾರ ಐತೆ.
ಹಾಂ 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 ಹಾಂ, 9 ಒಂದ್ಸಲಿಗ ಇದು.
ಇದರಿಂದ ಫಲ ತುಂಬು. ಹಾಂ, ಒಂದ್ಸಲ.
ಹ್ಞೂ, ಏನು ಸಂತೆ ಜೋರಾಗಿ ಸರ್ ಇದೆ ಅಲ್ವಾ?
ಹಾಂ,
ಯಾವ ಯಜಮಾನ್ರೆ?
ನಮ್ದು ಕುಲನಹಳ್ಳಿ, ನೆಲಮಂಗ್ಲ.
ತಾಲೂಕು? ನೆಲಮಂಗ್ಲ. ನೆಲಮಂಗ್ಲ ತಾಲೂಕಾ? ಬೆಂಗಳೂರು ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ. ಓ, ಅಲ್ಲಿಂದ ಬಂದಿದ್ದೀರಾ?
ಹ್ಞೂ.
ದೂರ ಆಗುತ್ತಲ್ವಾ? ಚಿಂತಾಮಣಿ ಹತ್ರ ಆಗೋದು ನಿಮಗೆ?
ಏ, ಚಿಂತಾಮಣಿ ದೂರ ಇದೆ ಹತ್ರ.
ದೂರ ಆಗುತ್ತೆ. ಇದೇ ಹತ್ರನಾ? ಏನಂದ್ರೆ ಟ್ರಾನ್ಸ್ಪೋರ್ಟ್ ಮಾಡ್ಬೋದಲ್ವಾ, ಬೇಗ ಬರ್ಬೋದು ಅಲ್ವಾ? ಟ್ರಾನ್ಸ್ಪೋರ್ಟೇಷನ್ ವ್ಯವಸ್ಥೆ ಚೆನ್ನಾಗಿರೋದ್ರಿಂದ ಅಲ್ವಾ?
ಇಲ್ಲ ಇಲ್ಲ, ಅವನೇ ಮಾಲೀಕ.
ಹೇಳಿ ಹೇಳಿ ಹೇಳಿ, ಬೆಲೆ ಬೆಲೆ ಹೇಳಿ ಹೋಗ್ಲಿ. 1,20,000ನಾ? HF? ಎಷ್ಟನೇ ಸೋಲು?
ಎರಡನೇದು.
ಎರಡನೇ ಸೋಲ?
ಹಾಂ, ಅಲ್ಲ ಆರಲ್ಲು.
ಹಲ್ಲು ಹಲ್ಲು ಆರಲ್ಲ? ಹಾಲು
ಹಾಲು ಒಂದು 20 ಲೀಟ್ರ್ ಕರೀತೆ ದಿವಸ.
ಹೌದಾ?
ಯಾಕೆ ಸರ್ ಹಿಂಗೆ ಬಿಚ್ಚಿದ್ರೆ?
ಏ, ನಮ್ದೊಂದು ಇಂಡಿಯನ್ ಇದು ಯೂಟ್ಯೂಬ್ ಚಾನಲ್ ಇದೆ, indian hallikar ಅಂತ.
ಒಂದು 20 ಲೀಟ್ರ್ ಕರೀತೆ.
ಹೌದಾ?
ಹಾಂ
ನಮ್ದೊಂದು indian hallikar ಅಂತ ಚಾನಲ್ ಇದೆ, ಯೂಟ್ಯೂಬಲ್ಲಿ ಹೊಡೀರಿ. ಇರ್ಲಿ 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 ಇರ್ಲಿ. ಈ ಸಂತೆಗೆ ಇದೇ ಹೈಲೈಟ್.
ಹಾಂ, ಸೆಲೆಕ್ಷನ್ ಮಾಲು.
ಹ್ಞೂ ಅಲ್ವಾ?
ಹಾಂ,
ತುಂಬ ಚೆನ್ನಾಗಿದೆ. ಯಾವ ಯಜಮಾನ್ರೆ?
ನಮ್ದ ಗಣಸಿ.
ಗಣಸಿ. ಓ, ಗಣಸಿಂದ ಬಂದ್ರಾ?
ಹಾಂ
ನಾವೆಲ್ಲ ಬರ್ತಾ ಇದ್ದಮ್ಮ, ನೋಡ್ಲಿಲ್ವಾ ನೀವು? ದನಗಳ ಸಂತೆಗೆಲ್ಲ ಮಾಡ್ತೀವಿ.
ಹಾಂ, ಲಾಳಂಕೆರೆ ಗಣಸಿ ಪಕ್ಕ.
ಹ್ಞೂ, ಅಲ್ಲಿಂದ ಬಂದ್ರಾ?
ಹಾಂ, ಗಣಸಿ ಪಕ್ಕ ಲಾಳಂಕೆರೆ.
ಹಾಂ ಹಾಂ, ಎಲ್ಲ ಇದೇ ಹತ್ರ ಆಗುತ್ತಲ್ಲ ನಿಮಗೆ?
ಇಲ್ಲ, ನಮಗೆ ಒಂದು 85 ಕಿಲೋಮೀಟ್ರ್ ಆಯ್ತು.
ದೂರ ಆಗುತ್ತೆ. ಇದು ಜೋಡಗಟ್ಟೆಗೆ ಬರ್ತೀರಾ?
ಹಾಂ ಹಾಂ, ಜೋಡಗಟ್ಟೆ.
ಜೋಡಗಟ್ಟೆಗೆ ಬರಲ್ವಾ?
ಜೋಡಗಟ್ಟೆಯಲ್ಲಿ ನಾಟಿದನ ಓರಿ.
ಓ ಹಾಂ, ಹೌದೌದು, ಇಲ್ಲಿ ಹೌದು.
ಹಾಂ, ಸೀಮೆ ಹಸ ಇಲ್ಲಿ.
ಚೆನ್ನಾಗಿದೆ ಸರ್ ಇದು.
ಹಾಂ
ಈ ಸಂತೆ ಹೈಲೈಟ್ ಇದೆ. ಮನೆ ಮುಂದೆ ಯಾವತ್ತು ಇರ್ತಾವ?
ಹಾಂ ಹಾಂ, 9945490376.
ಹಾಂ, ಫೋನ್ ನಂಬರ್ ಇದೆಯಾ? ಕೊಡಿ. 9945490376.
ಹಾಂ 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 ಹಾಂ, ಯಾವಾಗಲೂ 15-20 ಇರ್ತವೆ ಮನೆ ಹತ್ರ.
ಯಾರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಮನೆ ಹತ್ರನೇ ಬರ್ತಾರೆ ಬೇಕು ಅಂದರೆ. ಇರ್ತಲ್ವಾ?
ಹಾಂ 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 ಹಾಂ, ಓಕೆ ಸರ್.
ಸರಿ ಸರಿ, ಫೋನ್ ನಂಬರ್ ಹಾಕ್ತೇನೆ, ಕಾಂಟ್ಯಾಕ್ಟ್ ಮಾಡ್ತಾರೆ. ವ್ಯಾಪಾರ ಗಿಟ್ಟಿದ್ರೆ ಕೊಡ್ಬೋದು. ಹಾಂ, ಸರಿ ಸರ್, ಒಳ್ಳೇದಾಗಲಿ.
ಹಾಂ,